ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರ್ಲಿ ಆರ್ಟ್ನಲ್ಲಿ ಬಾರ್ಡರ್ ಡಿಸೈನ್ ತೋರ್ ಕಲಿಯೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಒಂದೊಂದೇ ಬಾರ್ಡರ್ ಡಿಸೈನ್ನ ಕಲಿತಾ ಹೋಗೋಣ. ಇವಾಗ ಮೊದಲನೇ ಬಾರ್ಡರ್ ಡಿಸೈನ್ ನೋಡಿ, ಈ ರೀತಿ ಹತ್ತು ಹತ್ತಿರಕ್ಕೆ ಪಕ್ಕ ಪಕ್ಕದಲ್ಲೇ ಜಾಯಿನ್ ಆಗ್ತಾ ಇಂಟು ಮಾರ್ಕನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಫುಲ್ ಫಸ್ಟು ಈ ರೀತಿ ಲೈನ್ನ ಹಾಕ್ಕೊಂಡ್ಬಿಟ್ರೆ ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ನಂತರ ಮಧ್ಯದಲ್ಲಿ ಚಿಕ್ಕ ಚಿಕ್ಕ ಸ್ಕ್ವೇರ್ ಒಳಗಡೆ ಮತ್ತೊಂದು ಸ್ಕ್ವೇರ್ನ ಡ್ರಾ ಮಾಡ್ಕೋಬೇಕು. ಇವಾಗ ಎರಡನೇ ಡಿಸೈನ್ ನೋಡಿ, ಹೀಗೆ ಉಲ್ಟಾ ವಿ ಅಂದರೆ ಅಡ್ಡವಾಗಿ ವಿ ಆಕಾರದಲ್ಲಿ ಬರೀತಾ ಹೋಗಬೇಕು. ಅಂದರೆ ಸ್ವಲ್ಪ ಹತ್ತತ್ರಕ್ಕೆ ಹಾಕ್ತಾ ಹೋದರೆ ಈ ಬಾರ್ಡರ್ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ನೋಡಿ, ಈ ರೀತಿ ರಿವರ್ಸ್ ಆಗಿ ಅಂದರೆ ಟ್ರಯಾಂಗಲ್, ಹಾಫ್ ಟ್ರಯಾಂಗಲ್ ರೀತಿ ಮಾಡ್ಕೊಂಡು ಹೋಗಬೇಕು. ಮತ್ತು ಒಂದು ಮಧ್ಯದಲ್ಲಿ ಡಾಟ್ ಇಡ್ತಾ ಇದ್ದೀನಿ, ಮತ್ತೊಂದು ಮೇಲ್ಗಡೆ ಮಧ್ಯದಲ್ಲಿ ಡಾಟ್ ಇಡ್ತಾ ಇದ್ದೀನಿ. ನಂತರ ಈ ರೀತಿ ಒಂದು ಯು ಆಕಾರದಲ್ಲಿ ಹೀಗೆ ಜಾಯಿನ್ ಮಾಡ್ತಾ ಹಾಕಿ ಮಧ್ಯದಲ್ಲಿ ಡಾಟ್ ಇಡೋದು. ನೆಕ್ಸ್ಟ್ ಮತ್ತೊಂದು ನೋಡಿ, ಈ ರೀತಿ ಪುಟ್ಟ ಪುಟ್ಟ ಎಲೆ ಆಕಾರ ಮಾಡಿಬಿಟ್ಟು ಒಳಗಡೆ ಹಾಗೆ ಕ್ರಾಸ್ ಲೈನನ್ನು ಹಾಕಬೇಕು. ಮುಂದ್ಗಡೆ ಮುಂದಿನ ಸ್ವಲ್ಪ ನೋಡ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗತ್ತೆ. ಎರಡನೇದು ಹಾಗೆ ಎಲೆಗಳ ಆಕಾರದಲ್ಲಿ ಎಲೆ ಹೇಗೆ ಇರತ್ತಲ್ಲ ಅದೇ ಆಕಾರದಲ್ಲಿ ಒಳಗಡೆ ಫಿಲ್ಲಿಂಗ್ ಮಾಡ್ಕೋಬೇಕು. ನಂತರ ಮತ್ತೊಂದು ಡಿಸೈನ್ ಇದು ಇಂಟು ಮಾರ್ಕ್ ಹಾಕ್ತಾ ಹೋಗ್ತಾ ಇದ್ದೀನಿ. ಸೇಮ್ ಅದೇ ರೀತಿ ಮಧ್ಯದಲ್ಲಿ ಡಾಟ್ ಇಡ್ತಾ ಇದ್ದೀನಿ. ನಂತರ ಹೀಗೆ ಇಂಟು ಬಂದಲ್ಲಿ ಲೈನ್ ಹಾಕ್ಕೋತಾ ಇದ್ದೀನಿ. ಇನ್ನೊಂದು ಬಾರ್ಡರ್ ಡಿಸೈನು ನೋಡಿ, ಹೀಗೆ ವಿ ಶೇಪ್ ಬರುತ್ತೆ. ಮಧ್ಯದಲ್ಲಿ ಮತ್ತು ಎರಡು ಸ್ಟೆಪ್ ಬಂದು ಒಳಗಡೆ ಸಣ್ಣದು ಬರತ್ತಲ್ಲ ಅಲ್ಲಿ ನಾವು ಫಿಲ್ಲಿಂಗ್ನ ಮಾಡ್ಕೋತೀವಿ. ಮತ್ತು ಕೆಳಗಡೆ ಒಂದು ವಿ ಶೇಪ್, ಉಲ್ಟಾ ವಿ ಶೇಪ್ ಮಾಡಿ ಒಂದು ಲೈನ್ ಹಾಕಿ ಡಾಟನ್ನು ಇಟ್ಕೋತಾ ಇದ್ದೀನಿ.
ಇವಾಗೊಂದು ನೋಡಿ, ಹೀಗೊಂದು ಸ್ಕೇಲಲ್ಲಿ ಲೈನ್ ಹಾಕ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕ ಮೇಲ್ಗಡೆ ಒಂದು ಬಾಕ್ಸು, ಕೆಳಗಡೆ ಒಂದು ಬಾಕ್ಸ್, ಇದು ಅಟ್ಯಾಚ್ ಆಗೇ ಬರಬೇಕು. ಮಧ್ಯದಲ್ಲಿ ಡಾಟ್ ಇಟ್ಕೋತಾ ಇದ್ದೀನಿ. ನಂತರ ನೋಡಿ, ಟ್ರಯಾಂಗಲ್ ಒಂದು ಸ್ಟ್ರೈಟಾಗಿ ಟ್ರಯಾಂಗಲ್ ಬರುತ್ತೆ, ನಾರ್ಮಲ್ ಟ್ರಯಾಂಗಲು, ಒಂದು ಉಲ್ಟಾ ಆಗಿ ಟ್ರಯಾಂಗಲ್ ಬರುತ್ತೆ. ಹೀಗೆ ಇದನ್ನು ಸಹ ಫಿಲ್ಲಿಂಗ್ ಮಾಡ್ಕೋಬೇಕು. ನಂತರ ಇದು ಅಡ್ಡ ರೀತಿಯಲ್ಲಿ ಟ್ರಯಾಂಗಲ್ ಬಂದು ಮಧ್ಯ ಮಧ್ಯದಲ್ಲಿ ಎರಡು ಗೆರೆ ಬರುತ್ತೆ. ನೆಕ್ಸ್ಟು ಲಾಸ್ಟ್ ಡಿಸೈನ್ ನಾನು ತೋರಿಸ್ತಾ ಇರೋದು ನೋಡಿ, ಹಾಫ್ ಸೂರ್ಯನ ಥರ ಡ್ರಾ ಮಾಡ್ಕೊಬಿಟ್ಟು, ಹಾಫ್ ಸರ್ಕಲ್ ಡ್ರಾ ಮಾಡಿಬಿಟ್ಟು ಸೂರ್ಯನ ಕಿರಣಗಳ ರೀತಿಯಲ್ಲಿ ಲೈನ್ನ ಹಾಕಿಬಿಟ್ಟು ಮಧ್ಯದಲ್ಲಿ ಡಾಟ್ ಇಡಬೇಕು.
ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ವರ್ಲಿ ಆರ್ಟ್ನಲ್ಲಿ ವರ್ಲಿ ಆರ್ಟ್ನಲ್ಲಿ ಹೇಗೆ ಒಂದು ಸುಂದರವಾದ ಒಂದಿಷ್ಟು ಬಾರ್ಡರ್ ಡಿಸೈನ್ನ ಹಾಕ್ಬೋದು ಅಂತ ತೋರಿಸಿದ್ದೀನಿ. ನೋಡಿ, ನಾನಿಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇದೊಂದು ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಡಿಸೈನ್ಸ್ನ ತೋರಿಸಿದ್ದೀನಿ. ಇನ್ನೂ ಅನೇಕ ಬಾರ್ಡರ್ ಡಿಸೈನ್ಸ್ಗಳಿದೆ, ಅದನ್ನೆಲ್ಲ ನಿಮಗೆ ಒನ್ ಬೈ ಒನ್ ಕಲಿಸ್ತಾ ಹೋಗ್ತೀನಿ. ನೀಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಹೋಗ್ಬೋದು ನೀವು. ಮೊದಲಿಂದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಂತರ ಈ ಬಾರ್ಡರ್ ಡಿಸೈನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಒಮ್ಮೆ ವಿಡಿಯೋ ಫುಲ್ ನೋಡ್ಕೊಂಬಿಟ್ಟು ಸ್ಕ್ರೀನ್ಶಾಟ್ ತೆಕ್ಕೊಂಬಿಡಿ. ಆಮೇಲೆ ನೀವು ನಂತರ ನೀಟಾಗಿ ಒಂದು ನೋಟ್ಬುಕ್ನಲ್ಲಿ ಪ್ರಾಕ್ಟೀಸ್ ಮಾಡಿಕೊಂಡು ಹೋಗ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಈ ವಲ್ Warli art border design video ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.